Guys, welcome back another video. ಈಗ ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಯಾವ ಥರ ಪ್ರೊಮೋ ಇದೆ, ಯಾವ ಆಟವನ್ನು ನೀಡಿದ್ದಾರೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ಆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಪ್ರೊಮೋದಲ್ಲಿ ಇವಾಗ ಒಂದು ಟಾಸ್ಕನ್ನು ನೀಡಿದ್ದಾರೆ. ಅದರಲ್ಲಿ ಒಂದು ಬೋರ್ಡ್ ಕೊಟ್ಟಿರ್ತಾರೆ. ಅದರಲ್ಲಿ ನಾಲ್ಕು ಆಪ್ಷನ್ ಇದೆ. ಆ, ಒಂದು ಪಕ್ಷಪಾತಿ, ಇನ್ನೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಶಕ್ತರು, ಇನ್ನೊಂದು ಕೊಟ್ಟ ಮಾತನ್ನು ತೆಗೆದುಕೊಳ್ಳಲು ಅಂದರೆ ಉಳಿಸಿಕೊಳ್ಳುವ ಅಶಕ್ತರು, ಇನ್ನೊಂದು ಜನರ ಜೊತೆ ಬೆರೆತವರು ಅಶಕ್ತರು ಅಂತ ಹೇಳ್ಕೊಂಡು. ಅಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಸ್ವಿಮ್ ಇದ್ರನ್ನ ಯಾರು ಹೆಸರು ತಗೊಂಡಿರ್ತಾರಲ್ಲ ಅಲ್ಲಿ ಪಕ್ಷಪಾತಿನೋ ಯಾವುದಂತ ತೆಗೆ ನಿರ್ಧಾರ ತೆಗೆದುಕೊಳ್ಳುವ ಅಶಕ್ತರು ಅಂತ ಹೇಳ್ಕೊಂಡು ಅವರನ್ನು ಸ್ವಿಮ್ಮಿಂಗ್ ಪೂಲನ್ನು ತಳ್ಳು ತಳ್ಳುವಂಥದ್ದು. ಅಲ್ಲಿ ಯಾರ್ದು ಫೋಟೋನ ಹಚ್ಚಿರ್ತಾರೆ, ಅವರಿಗೆ ಯಾರು ಹೇಳಿರ್ತಾರೆ ಅವರು ಸ್ವಿಮ್ಮಿಂಗ್ ಪೂಲನ್ನು ತಳ್ಳುವಂಥದ್ದು. ಅದರಲ್ಲಿ ಪಕ್ಷಪಾತಿ ಇದರೊಳಗೆ ಚೈತ್ರ ಅವರಿಗೆ ನಾಲ್ಕು ಓಟ್ ಬಂದಿದೆ. ಅದರಲ್ಲಿ ಮೋಕ್ಷಿತ ಅವರು ಕೊಟ್ಟಿದ್ದಾರೆ, ಆಗ ರಜತ್ ಅವರು ಕೊಟ್ಟಿದ್ದಾರೆ, ಇನ್ನಿಬ್ರು ಅಂತ ಗೊತ್ತಿಲ್ಲ. ಇನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಶಕ್ತರಲ್ಲಿ ಹನುಮಂತ ಅವರು, ಭವ್ಯ ಅವರು ಕೊಟ್ಟಿದ್ದಾರೆ. ಇನ್ನು ಗೌತಮಿ ಅವ್ರದ್ದಿದೆ, ಮಂಜು ಅವ್ರದ್ದಿದೆ. ಅಲ್ಲಿ ಯಾರು ಕೊಟ್ಟಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಇದರಲ್ಲಿ ಮಂಜು ಅವ್ರದ್ದಿದೆ ಎರಡು, ಇನ್ನು ಗೌತಮಿ ಅವ್ರದ್ದು ಎರಡಿದೆ. ಆ, ಗೌತಮಿ ಗೌತಮಿ ಒಂದಿದೆ. ಗೌತಮಿ ಅವ್ರದ್ದು ಇವ್ರು ಕೊಟ್ಟಿದ್ದಾರೆ, ಆ, ಮೋಕ್ಷಿತ ಅವರು. ಸ್ನೇಹಿತ ಸ್ನೇ ಅಂದರೆ ಸ್ನೇಹನ ಉಳಿಸ್ಕೊಳ್ಳಿಕ್ಕಾಗಿಲ್ಲ, ಅವ್ರ ಕಡೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳ್ಕೊಂಡು. ಅಂದರೆ ಅವರು ಮಂಜುನ ಜೊತೆ ಇದ್ದಾಗಲೇ ಒಂದು ಮಾತು ಹೇಳ್ತಾ ಇದ್ರು, ಕಡೆಗೆ ಆ, ಅವ್ರ ಜೊತೆಗೆ ಇನ್ನೊಂದು ಹೇಳ್ತಾ ಇದ್ರು, ಕಡೆ ಇದನ್ನು ಉಳಿಸ್ಕೊಳ್ಳುವ ಅಂತ ಹೇಳಿ ಹೇಳಿದ್ರಂತೆ. ಆ, ಅದು ಫ್ರೆಂಡ್ಶಿಪ್ಪಲ್ಲಿ ಹಿಂಗೆ ಇರಲಿ, ಆ ಥರ ಈ ಥರ ಅಂತ ಹೇಳ್ಕೊಂಡು. ಅದು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿ ಮೋಕ್ಷಿತ ಅವರು ಗೌತಮಿ ಅವರಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಮೋಕ್ಷಿತ ಅವರಿಗೆ ಮ್, ಗೌತಮಿ ಅವರು ಉತ್ತರ ಕೊಡ್ತಾರೆ, ಇಲ್ಲ ನಾನು ಆ ಥರ ಹೇಳಲೆ, ಆ ಥರ ಮಾ ಅಂದರೆ ಆ ಥರ ನಡ್ಕೊಳ್ಳೇ ಇಲ್ಲ, ನೀವು ಹೊರಗಡೆ ಹೋಗಿ ಬಂದ ತಕ್ಷಣ ನೀವು ಚೇಂಜೇ ಆಗಿಬಿಟ್ರಿ, ಪು ತುಂಬಾ ಚೇಂಜೇ ಆಗಿಬಿಟ್ರಿ, ಇವಾಗ ನೀವು ಬೇರೆ ಥರನೇ ಇದ್ದೀರಾ, ಇನ್ನೂ ತನಕ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇರೋದು ನಾನೇ ಅಂತ ಹೇಳಿ, ಆದ್ರೆ ಇದು ನಾವು ಒಪ್ಕೊಳ್ಳಲ್ಲ, ಅದು ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದಿಷ್ಟು ಪ್ರೊಮೋದಲ್ಲಿರುವಂಥ ಅಪ್ಡೇಟ್ ಗೈಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all.